ಗಮನ ಹರಿಸೋದಾದ್ರೆ ಸರ್ಕಾರದಿಂದ ನಲವತ್ತು ಕುಟುಂಬಗಳಿಗೆ ಕತ್ತಲೆ ಭಾಗ್ಯ, ಗೃಹಜ್ಯೋತಿ ಗ್ಯಾರಂಟಿ ಭಾಗ್ಯ ಈ ಕುಟುಂಬಗಳಿಗೆ ಇಲ್ವೇ ಇಲ್ಲ. ಕತ್ತಲಲ್ಲಿಯೇ ನಿತ್ಯ ನರಕಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಜನ. ನಲವತ್ತು ಕುಟುಂಬಗಳಿಗೆ ಕತ್ತಲೆ ಭಾಗ್ಯ, ಮನೆಯಲ್ಲಿ ಕರೆಂಟ್ ಇಲ್ಲ. ಗೃಹಜ್ಯೋತಿ ಗ್ಯಾರಂಟಿ ಭಾಗ್ಯ ಈ ಕುಟುಂಬಗಳಿಗೆ ಇಲ್ಲ. ಕತ್ತಲಲ್ಲಿಯೇ ನಿತ್ಯ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ ಜನ. ಕರೆಂಟ್, ರಸ್ತೆ, ಮನೆ, ಕುಡಿಯುವ ನೀರು ಸರಿಯಾಗಿಲ್ಲ. ಅಗತ್ಯ ಸೌಲಭ್ಯಗಳಿಂದ ನಲವತ್ತಕ್ಕೂ ಹೆಚ್ಚು ಕುಟುಂಬಸ್ಥರು ವಂಚಿತರಾಗಿದ್ದಾರೆ. ಆಮಲಿಂಗೇಶ್ವರ ದೊಡ್ಡಿಯ ಜನರ ಕತ್ತಲೆ ಬದುಕಿನ ಕಥೆ ಇದು. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಆಮಲಿಂಗೇಶ್ವರ ದೊಡ್ಡಿ ಗೆದ್ದಲಮರಿ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮದಲ್ಲಿ ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗಿ ಹೋಗ್ಬಿಟ್ಟಿದೆ. ಯಾದಗಿರಿ ಜಿಲ್ಲೆ ಅಲ್ವಾ, ಮುಗೀತು. ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿ ಜಿಲ್ಲೆ ಸುಮ್ಮನೆ ಮಾಡಿದಾರೆ ಅದನ್ನ. ಅಲ್ಲಿ ಏನೇನೂ ಅಭಿವೃದ್ಧಿ ಇಲ್ಲ. ಯಾದಗಿರಿ ಜಿಲ್ಲೆ ಅಂತಾನೆ ಅನ್ಸಲ್ಲ. ಇನ್ನು ಹಳ್ಳಿಗಳು ಬಿಡಿ, ಹಳ್ಳಿಗಳ ಪರಿಸ್ಥಿತಿ ಕೇಳೋರೇ ಇಲ್ಲ. ಬೇರೆ ಊರಲ್ಲಿ ಮೊಬೈಲ್ ಚಾರ್ಜ್ ಮಾಡಿಕೊಂಡು ಬರ್ತಾರೆ ಅಂತೆ ಜನ. ಬೇರೆ ಊರಲ್ಲಿ ದೀಪ ಹಾಗೂ ಮೊಬೈಲ್ ಬೆಳಕಿನಲ್ಲೇ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ರಸ್ತೆ ಸಂಪರ್ಕ ಇಲ್ಲದೆ ಬೇರೆ ಊರಿಗೆ ಹೋಗೋದಕ್ಕೆ ಸಾಧ್ಯವಾಗದೆ ಪರದಾಡುವಂಥ ಪರಿಸ್ಥಿತಿ. ಶಾಲೆ ಕಾಲೇಜ್ ಬಿಟ್ಟು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಬಹಳಷ್ಟು ಜನ ಮಕ್ಕಳು. ಪ್ರತಿಯೊಂದಕ್ಕೂ ಕೂಡ ಕರೆಂಟ್ ಬೇಕು. ಸೊ ಅಲ್ಲಿ ವಿದ್ಯುತ್ ಸಂಪರ್ಕನೇ ಇಲ್ಲ. ಸರಿಯಾದಂಥ ರಸ್ತೆ ಬೇಕು, ರಸ್ತೆ ಇಲ್ಲ. ವಾಸ ಮಾಡೋದಕ್ಕೆ ಮನೆಗಳಿಲ್ಲ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ, ಅದು ಸರಿಯಾಗಿ ಕಾಣಿಸೋದು ಇಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲ ಕಡೆ ಕತ್ಲು, ಅಲ್ಲಿ ಕರೆಂಟೇ ಇಲ್ಲ. ರಾತ್ರಿ ಆದರೆ ಮುಗದೇ ಹೋಯ್ತು ಪರಿಸ್ಥಿತಿ. ಬೀದಿ ದೀಪಗಳಂತನೂ ಇಲ್ಲ ಅಲ್ಲಿ. ಏನ್ರಿ ಕರ್ಮ ಇದು ಪಾಪ. ಕುಡಿಯಕ್ಕೆ ನೀರು ನೀರಿನ ಸೌಲಭ್ಯ ಕೂಡ ಇಲ್ವಂತೆ. ಅಗತ್ಯ ಸೌಲಭ್ಯಗಳಿಂದ ನಲವತ್ತಕ್ಕೂ ಹೆಚ್ಚು ಕುಟುಂಬಸ್ಥರು ವಂಚಿತರಾಗಿದ್ದಾರೆ. ಆಮಲಿಂಗೇಶ್ವರ ದೊಡ್ಡಿಯ ಜನರ ಕತ್ತಲೆ ಬದುಕಿನ ಕಥೆ ಇದು. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಆಮಲಿಂಗೇಶ್ವರ ದೊಡ್ಡಿಯಲ್ಲಿ ಈ ರೀತಿಯಾದಂತಹ ಪರಿಸ್ಥಿತಿ ಇದೆ. ಗೆದ್ದಲಮರಿ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಗ್ರಾಮದಲ್ಲಿ ಅಭಿವೃದ್ಧಿ ಅನ್ನೋದು ಮರೀಚಿಕೆಯಾಗಿ ಹೋಗಿದೆ. ಬೆಟ್ಟದಲ್ಲಿ ಗುಡಿಸಲು ನಿರ್ಮಿಸಿಕೊಂಡು ಬದುಕನ್ನ ಸಾಗಿಸ್ತಾ ಇದ್ದಾರೆ ಅಲ್ಲಿನ ಜನ. ವಿದ್ಯುತ್ ಸೌಲಭ್ಯಕ್ಕೆ ಎಷ್ಟೇ ಬಾರಿ ಮನವಿ ಮಾಡಿದರೂ ಕೂಡ ನೋ ಯೂಸ್. ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸರ್ ಊರಲ್ಲಿ ಕರೆಂಟ್ ಇಲ್ಲ, ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡಿ ಸರ್, ರಸ್ತೆ ಇಲ್ಲ ಸರ್, ಸರಿಯಾದಂಥ ರಸ್ತೆ ಮಾಡಿಕೊಡಿ, ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ ಸರ್, ಶುದ್ಧ ನೀರು ಸುಂದು ಶುದ್ಧ ನೀರಿನ ಘಟಕವನ್ನು ಕೊಡಿ ಅಂತ ಹೇಳಿ ಮನವಿ ಮಾಡಿಕೊಂಡ್ರು ಕೂಡ ಯಾರೂ ಕೇಳ್ತಾ ಇಲ್ಲ. ವಿದ್ಯುತ್ ಕಂಬ ಅಳವಡಿಸಿ ಮೂರು ವರ್ಷಗಳಾಗಿದೆ, ಆದರೆ ವಿದ್ಯುತ್ ಪೂರೈಕೆ ಆಗ್ತಾ ಇಲ್ವಂತೆ.
हाँ, दूरी फासे पर चूल्हे सामने का।
ನಾವು ಓಟ್ ಹಾಕ್ತೀವಿ ಸರ್ ರೀ.
ಹ್ಞೂ
ಅಂದ್ರೂ ನಮಗೆ ಕರೆಂಟ್ ಹಾಕಿಲ್ರಿ. ನಮ್ಮ ಇಲ್ಲಿ ಮೂರ್ನಾಲ್ಕು ದೊಡ್ಡ ಅವ್ರಿ, ಇನ್ನ ಮುಂದಕ್ಕೆ ಅವ್ರಿ ಸರ್ ರೀ. ಕರೆಂಟ್ ಇಲ್ರಿ ಈ ಗುಡ್ದಾಗ. ಅಂದ್ರೆ ನಾವು ಒಬ್ಬೊಬ್ಬಾಕಿ ಒಬ್ಬೊಬ್ಬರು ಇರ್ತೀವಿ ರೀ ಮನ್ಯಾಗ ರೀ. ನಾವು ರಸ್ತೆ ಇಲ್ಲ, ಒಬ್ಬೊಬ್ಬರೇ ನಡ್ಕೊಂಡು ಬರ್ತೀವಿ ರೀ ಸರ್. ರಸ್ತೆ ರಸ್ತೆನೂ ಚಲೋ ಇಲ್ರಿ ಸರ್. ನಾವು ಕಾಲೇಜಿಗೆ ಹೋಗ್ಬೇಕಂದ್ರೆ ರೀ ರಸ್ತೆ ನಡ್ಕೊಂಡೇ ಹೋಗ್ಬೇಕ್ರಿ. ಏಳು ಗಂಟೆಗೆ ಹೋಗ್ಬೇಕ್ರಿ, ಅಲ್ಲಿ ಏಳುವರೆಗೆ ಹಿಂಗೆ ಮುಟ್ತೀವಿ ರೀ ಸರ್.
ಹ್ಞೂ ಹ್ಞೂ
ಭಾಳ ವರ್ಷದಿಂದ ಆಯ್ತು ರೀ ಸರ್, ಒಂದು ಇಪ್ಪತ್ತು ಹದಿನೈದು ವರ್ಷ ಆಯ್ತು ರೀ ಸರ್.
ಹ್ಞೂ ಇಲ್ಲಿವರೆಗೆ ಕರೆಂಟೇ ಕಂಡಿಲ್ಲ.
ಕರೆಂಟ್ ಒಂದು ದಿನಾನು ಕರೆಂಟ್ ಕಂಡೇ ಇಲ್ಲ. ನಾ ಬೆಳಕಂದ್ರೂ ಕಂಡೇ ಇಲ್ರಿ ಸರ್.
ಹ್ಞೂ
ನಾವು ದೀಪಲಿಂದ ಓದ್ತೀವಿ ಸರ್. ಇದು ನಮ್ಮ ಇದು ಇದು ಕರೆಂಟ್ ತಪ್ಲಿಗ್ರಿ ಸರಿ. ರೋಡ್ ರೋಡ್ ಚಂದ ಮಾಡ್ಬೇಕ್ರಿ.
ಹ್ಞೂ
ಈ ಗುಡ್ದಾಗ ಅಂದ್ರೂ ಎಲ್ಲ ಎಲ್ಲ ಮನಿಗೂ ಕರೆಂಟ್ ಆಗ್ಬೇಕ್ರಿ. ಮುಂದೆ ಈಗ ನಾವು
ಎಷ್ಟು ಮನೆಗೆ ಕರೆಂಟ್ ಇಲ್ಲವ ಇಲ್ಲೆಲ್ಲ?
ಒಂದು ಇಪ್ಪತ್ತು ಮೂವತ್ತು ಇರ್ಬೋದು ರೀ ಸರ್.
ಕರೆಂಟೇ ಇಲ್ಲ. ಮತ್ತು ನೀವು ಮೊಬೈಲ್ ಚಾರ್ಜಿಂಗ್ ಎಲ್ಲ ಹೆಂಗೆ ಮಾಡ್ಕೋತೀರಿ?
ಕರೆಂಟ್ ಒಂಚೂರು ಕರೆಂಟ್. ನಾವು ಮನೆಗೆ ತಾಂಡ್ಯಾಗ ಹೋಗ್ತೀವಿ ಸರ್ ನಡ್ಕೊಂಡೆ.
ಬೇರೆ ಊರಿಗೆ ಬೇರೆ ಊರಿಗೆ ಹೋಗಿ ಮಾಡ್ಕೋತೀರಿ?
ಇಲ್ರಿ ಸರ್, ನಮ್ಮ ಊರಿಗೆ ಹೋಗ್ತೀವಿ ರೀ.
ಹಾಂ, ನೀವು ಗುಡ್ಡಗಾಡದಾಗೆ ಇದ್ದೀರಿ, ಇಲ್ಲೇ ವಾಸ.
ನಮ್ಮ ಊರಿಗೆ ಅಲ್ಲಿ ನಡ್ಕೊಂಡು ಹೋಗ್ಬೇಕ್ರಿ, ಐದು ಕಿಲೋಮೀಟ್ರ್ ದೂರ ಆದ್ರೆ. ಇಲ್ಲೇ ನಾವು ಇಲ್ಲೇ ವಾಸ.
ಎಷ್ಟು ಎಷ್ಟು ಮನೆ, ಎಷ್ಟು ಕುಟುಂಬದವ್ರು ಇದ್ದೀರಿ ಎಲ್ಲ?
ನಾವು ರೀ ಭಾಳ ಮೋಸ್ಟ್ಲಿ ಆಲ್ಮೋಸ್ಟ್ ಇರ್ಬೋದು ರೀ ಸರ್ ಮುಂದಕ್ಕೆ ರೀ.
ಭಾಳ ಮಂದಿ ಇದ್ದೀರಲ್ಲ.
ಹ್ಞೂ ರೀ, ಒಂದು ಮೂವತ್ತು ಇರ್ಬೋದು ರೀ, ಇಪ್ಪತ್ತೆಲ್ಲ ಮೂವತ್ತು ಇರ್ಬೋದು.
ಹ್ಞೂ ಈಗ ನೀನು ಓದಬೇಕು, ಈಗ ಸೌಲಭ್ಯ ಇಲ್ದಕ್ಕೆ ಶಾಲೆ ಕಾಲೇಜ್ ಬಿಡ್ಲತ್ತಾರ.
ಮುಂದಕ್ಕೆ ಇನ್ನೂ ಓದ್ಬೇಕಂತ ಭಾಳ ಆಸೆ ನನಗಂತೂ. ಗೌರ್ಮೆಂಟ್ ಜಾಬ್ ಸಿಗ್ಬೇಕಂತ ರೀ. ನನಗೆ ಪೊಲೀಸ್ ಆಗ್ಬೇಕಂತ ಭಾಳ ಕನಸು ಕಂಡಿರಿ ಸರ್. ಅಂದ್ರೆ ಈ ಬೆಳಕ್ನೊಳಗೆ ಈ ಕತ್ತಲ್ನಾಗ ಓದ್ಬೇಕಂದ್ರೆ ಒಂಚೂರು ಆಗಾಕತ್ತಿಲ್ಲ ರೀ ಸರ್. ನಾ ಗೌರ್ಮೆಂಟ್ ನೌಕರಿ ತಗೋಬೇಕಂದ್ರೆ ನಂಗೆ ನಮ್ಮ ಅಪ್ಪ ಅಮ್ಮ ಓದ್ಸಾಕ್ತಾರಲ್ರಿ, ಅವ್ರಿಗೊಂದು ಪ್ರತಿಫಲ ಸಿಗ್ಲೇಬೇಕಂತ ನಮ್ಮ ಕನಸು ರೀ.
ಹ್ಞೂ.
ಎಸ್, ನಿಜಕ್ಕೂ ಶೋಚನೀಯ ವಿಚಾರಪ್ಪ ಇದು. ಅಲ್ಲಿ ಕರೆಂಟ್ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ನಿಜಕ್ಕೂ ಭಾಳ ಬೇಸರದ ಸಂಗತಿ. ಸೊ ಸರ್ಕಾರ ವಿದ್ಯುತ್ ಫ್ರೀ ಕೊಟ್ಟಿದೆ, ಅಲ್ಲಿ ಕಂಬಗಳಿದಾವೆ, ಆದರೆ ಅದರಲ್ಲಿ ಕರೆಂಟ್ ಬರ್ತಾ ಇಲ್ಲ. ಇದನ್ನು ಸಿದ್ದರಾಮಯ್ಯನವರೇ ಸಿದ್ದರಾಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವಾಗಲೂ ಕೂಡ ಹೆಣ್ಮಕ್ಳ ಬಗ್ಗೆ ಭಾಳ ಯೋಚನೆ ಮಾಡ್ತಾ ಇರ್ತಾರೆ. ಹೆಣ್ಮಕ್ಳು ವಿದ್ಯಾಭ್ಯಾಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಣ್ಮಕ್ಳು ನೌಕರಿ ತಗೋಬೇಕು, ಹೆಣ್ಮಕ್ಳು ಚೆನ್ನಾಗಿರಬೇಕು, ಜೀವನದಲ್ಲಿ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇರ್ತಾರೆ. ಸೊ ಈ ವಿಚಾರವನ್ನು ಸಿದ್ದರಾಮಯ್ಯನವರು, ಸರ್ಕಾರದವರು ಭಾಳ ಗಂಭೀರವಾಗಿ ತೆಗೆದುಕೊಳ್ಬೇಕು. ಅಲ್ಲಿ ಅವ್ರು ಹೇಳ್ತಾ ಇದ್ರು, ರೇಷ್ಮಾ ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ನಾವು ಕೇಳಿಸ್ಕೊಳ್ತಾ ಇದ್ವಿ, ರ ಸರಿಯಾದಂಥ ರಸ್ತೆ ಇಲ್ಲ ಸರ್, ಬರಬೇಕಾದ್ರೆ ಯಾರಾದರೂ ಏನಾದರೂ ಮಾಡಿದರೂ ಕೂಡ ಗೊತ್ತಾಗಲ್ಲ, ನಮ್ಮ ಜನರಿಗೆ ಗೊತ್ತಾಗಲ್ಲ, ನಾವು ಇಲ್ಲಿ ಬಂದು ಗುಡಿಸಲು ಹಾಕೊಂಡು ಜೀವನ ಮಾಡ್ತಾ ಇದ್ದೀವಿ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವಿರಬೇಕಾದ್ರೆ ಯಾರೂ ನಮ್ಮನ್ನ ಕ್ಯಾರೆ ಅಂತ ಇಲ್ಲ. ಜೊತೆಗೆ ಓಟ್ ಅಂತ ಬಂದಾಗ, ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಕೂಡ ಬರ್ತಾರೆ, ಓಟ್ ಹಾಕಿ ಅಂತ ಕೇಳ್ಕೊಳ್ತಾರೆ, ನಾವು ಕೂಡ ಓಟ್ ಮಾಡ್ತೀವಿ. ಆದರೆ ನಮ್ಮ ಸಮಸ್ಯೆ ಯಾರಿಗೂ ಬೇಕಾಗಿಲ್ಲ, ನಮ್ಮ ನೋವು ಯಾರಿಗೂ ಬೇಕಾಗಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ರು ಕೂಡ ಯಾರೂ ನಮ್ಮನ್ನ ಬಂದು ನೋಡ್ತಾ ಇಲ್ಲ. ಇದು ನಮಗೆ ಬಹಳ ನೋವನ್ನ ಉಂಟು ಮಾಡ್ತಾ ಇದೆ. ಸೊ ಇದನ್ನ ಸರಿಪಡಿಸೋದು ಯಾರು ಸ್ವಾಮಿ? ಸರಿಪಡಿಸೋದು ಯಾರು? ಕೇವಲ ಓಟ್ಗಾಗಿ ಅಲ್ಲಿನ ಜನರ ಬಳಿ ಹೋಗ್ತಾರೆ, ಓಟ್ ಕೇಳ್ತಾರೆ, ಅದಾದ ನಂತರ ಗೆಲ್ತಾರೆ, ಬಂದು ವಿಧಾನಸೌಧದಲ್ಲಿ ಕೂತ್ಕೊಳ್ತಾರೆ. ಅವರ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಜವಾಬ್ದಾರಿ ತೆಗೆದುಕೊಂಡಿರೋರು ಜನನಾಯಕರಲ್ವಾ? ಅವರೇ ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಅವರ ನೋವನ್ನ ಕೇಳ್ತಾ ಇಲ್ಲ ಅಂತ ಅಂದ್ರೆ ಇದು ನಿಜಕ್ಕೂ ಕೂಡ ದುರ್ದೈವ. ಇದ್ರ ಜೊತೆಗೆ ಯಾವಾಗ ಇದನ್ನ ಸರಿಪಡಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಬಹಳಷ್ಟು ಜನ, ಅಲ್ಲಿನ ಜನ ಅಂತೂ ಕತ್ಲಲ್ಲೇ ಜೀವನ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಚಲೋ.
ನಮಗೆ ಇಲ್ಲಿ ಕರೆಂಟ್ ಇಲ್ಲ. ಕಮ್ ಎಂಬತ್ತೇಳು ಕಂಬ ಹಾಕಿದ್ದಾರೆ, ಆದರೆ ಅದ್ರಕ್ಕೆ ವೈರ್ ಎಳೆದಿಲ್ಲ. ಮೂರು ವರ್ಷ ಆದರೂ ಇನ್ನೂವರೆಗೂ ವೈರ್ ಎಳೆದಿಲ್ಲ. ರಾಜಕಾರಣಿಗಳು ಬರ್ತಾರೆ, ನಾ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆ ಕೊಡ್ತಾರೆ, ಇನ್ನೂವರೆಗೂ ಮಾಡಿಲ್ಲ. ದಯವಿಟ್ಟು ನಮಗೆ ಇಲ್ಲಿ ತುಂಬ ತೊಂದರೆ ಆಗಿದೆ. ಇಲ್ಲಿ ಇಪ್ಪತ್ತಕ್ಕೂ ಇಪ್ಪತ್ತೈದು ಮನೆಗೂ ಮನೆಗಳು ಇದ್ದು ಇಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ. ಕೇಳಿದರೆ ಮಾಡಿಕೊಡ್ತೀವಿ ಅಂತಾರೆ, ಆದರೆ ಒಬ್ಬರು ಬರ್ತಾ ಇಲ್ಲ. ನಮಗೆ ಇಲ್ಲಿ ಕರೆಂಟಿನ ಸೌಲಭ್ಯ, ಸಣ್ಣ ಹುಡ್ಗ್ರು ಶಾಲೆಗೆ ಹೋಗ್ಬೇಕಾದ್ರೆ ಓದ್ಕೊಳ್ಳೋಕ್ಕಾಗಲಿ ಯಾವುದಕ್ಕಾಗಲಿ ತೊಂದರೆ, ತುಂಬ ತೊಂದರೆ ಇದೆ. ನಮಗೆ ಇಲ್ಲಿ ಕರೆಂಟ್ ಇಲ್ಲ. ಕಮ್ಮಿ.
ಈಗ ನಮ್ಗೆ ಕರೆಂಟ್ ಸವಲತ್ತು ಇಲ್ಲ ರೀ, ರೋಡ್ ಇಲ್ಲ. ಬ ಹೆಣ್ಮಕ್ಳು ಡೆಲಿವರಿಗೆ ಹೋಗ್ಬೇಕಾದ್ರೆ ಗಾಡಿ ಇಲ್ಲ ನಮ್ಗೆ. ಭಾಳ ಅನ್ವತ್ತದ ನಮ್ಗೆ ಈ ದಾರಿಗೆ.
ಹ್ಞೂ
ಕಾವು ಕಾವಲಿ ಕಾವಲಿ ಮಾಡಿದ್ರೆ ಕಾವಲಿ ನೀರಿನಿಲ್ಲ, ಅದಕ್ಕೆ ಕುಡಿಯೋಕೆ ನೀರಿಲ್ಲ, ಕರೆಂಟ್ ಇಲ್ಲ ನಮ್ಗೆ.
ಹ್ಞೂ ಹ್ಞೂ
ಮಕ್ಕಳು ಸಣ್ಣ ಮಕ್ಳು ಓದಬೇಕಾದ್ರೆ ಕತ್ಲಾಗ ಓದ್ಬೇಕು.
ಹ್ಞೂ ಹ್ಞೂ
ಸೊ ಯಾರಿಗೆ ಓದಕ್ಕೆ ಬರ್ಬೇಕು, ಕರೆಂಟ್ ಸ ಕರೆಂಟ್ ಪ್ರಾಬ್ಲಮ್, ಕರೆಂಟ್ ಬೇಕಾ ನಮ್ಗೆ, ಬೆಳಕಾಗ್ಬೇಕು. ಈ ಗುಡ ಗುಡ್ದಾಗ ನೋಡ್ರಿ, ಒಂದು ಜನಸಂಖ್ಯೆ ಅಂದ್ರೆ ಒಂದು ಒಂದು ಇಪ್ಪತ್ತು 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 ಮೂವತ್ತು ಮನೆ ಆತವ್ರಿ ಇಲ್ಲಿ.
ಎಷ್ಟು ಕರೆಂಟೇ ಇಲ್ಲ?
ಕರೆಂಟ್ ಇಲ್ಲ ರೀ, ಇಪ್ಪತ್ತು ಮನೆ ಕರೆಂಟ್ ಇಲ್ಲ ರೀ.
ಯಾಕಿಲ್ಲ?
ಕರೆಂಟ್ ರೀ ಈಗ ಸರ್ಕಾರ ಸರ್ಕಾರ ರೀ ಇವ್ರು ಓಟ್ ಇದ್ದಾಗ ಬರ್ತಾರೆ ನಮ್ಮ ಬಲ್ಯಾಕ, ಓಟ್ ಮುಗಿದು ಕಲಸ ಯಾರು ಸರಿಸಿ ಬರಲ್ಲ ನಮ್ಮ ಸರ್ಸಿ. ಖಾಲಿ ಕಲಿಸಿ ಕೋ ಹೋಗ್ತಾರೆ, ನಡ್ಕೊಂತ ನಾಲ್ಕು ಆರು ಕಿಲೋಮೀಟ್ರ್ ಆತ್ರಿ ನಡ್ಕೊಂತ ಹೋತಾವ.
ಇಲ್ಲ ಹೆಂಗೆ? ಹ್ಞೂ ಅಂದ್ರೆ ಹೆಣ್ಮಕ್ಳು ಬಿಡ್ತಾ ಇದ್ದಾರೆ, ಗುಡ್ಡಗಾಡು ಪ್ರದೇಶ ಅದಿಲ್ಲೆಲ್ಲ.
ಏನು ಏನು ಹಾಂ ಬಿಡ್ತಾ ಇರ್ತಾರೆ. ರೋಡ್ ಸಲಭ ಬಿಡ್ತಾರೆ ರೀ, ರೋಡ್ ಸಲಭ ಇಲ್ಲ ರೀ ಇಲ್ಲಿ, ಯಾವ ಗಾಡಿನೇ ಬರೋದಿಲ್ಲ ಇಂಥ ಕಚ್ಚಾ ರೋಡ್ನಾಗ.
ಹ್ಞೂ.
ಸರ್ಕಾರ ರೋಡ್ ಆಗ್ಬೇಕು ನಮ್ಗೆ, ನೀರು ಆಗ್ಬೇಕು, ಕುಡಿಯೋಕೆ ನೀರು ಆಗ್ಬೇಕು, ಕರೆಂಟ್ ಆಗ್ಬೇಕು. ಗಾಡಿ ಹುಡ್ರು ಡೆಲಿವರಿ ಹೆಣ್ಮಕ್ಳು ಡೆಲಿವರಿ ಗಾಡಿ ಇಲ್ಲ. ಈಗ ನಮ್ಗೆ ಕರೆಂಟ್ ಸ.